ಏಪ್ರಿಲ್ ಟ್ವೆಂಟಿ ಸಿಕ್ಸ್ತ್ ಬರ್ತಾ ಇರುವ ಈ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಆ, ಪ್ರಯುಕ್ತವಾಗಿ ನಾವು ಆ, ತುಮಕೂರು ಡಿಸ್ಟಿಕ್ನಲ್ಲಿ ಈ ಎಲೆಕ್ಷನ್ ಶಾಂತಿಯುತವಾಗಿ ನಡೆಯಲಿಕ್ಕೆ ಸೊ ಕೆಲವು ಪ್ರಿವೆಂಟಿವ್ ಆ್ಯಕ್ಷನ್ಸ್ ತೊಗೊಂಡಿದ್ದೀವಿ. ಸೊ ಎಲ್ಲ ರೌಡಿ ಶೀಟರ್ಸ್ ಟೋಟಲ್ ಒಟ್ಟು ಏಯ್ಟ್ ಟ್ವೆಂಟಿ ಫೈವ್ ಇದ್ದಾರೆ. ಸೊ ಎಲ್ಲ ರೌಡಿ ಶೀಟರ್ಸ್ ಮೇಲೆ ಬೌಂಡ್ ಡೌನ್ ಕೆಲಸ ಮಾಡಿದ್ದೀವಿ. ಜೊತೆಗೆ ಸ್ವಲ್ಪ ಜಾಸ್ತಿ ಅಲಿಗೇಷನ್ಸ್ ಇತ್ತು, ಸ್ವಲ್ಪ ಜಾಸ್ತಿ ಭಯ ಕಳ್ಗೊ ಮಾ ಭಯ ಭಯ ಮಾಡಿಸೋರು ಅಂತ ಇರುವವ್ರನ್ನು ಡಿಸ್ಟ್ರಿಕ್ಟ್ ಗಡಿ ಪಾರ್ ಮಾಡಿಸಿದ್ವಿ. ಅದರಲ್ಲಿ ಟೋಟಲ್ ಮೂವತ್ತೊಂದು ಜನ ಗಡಿ ಪಾರ್ ಮಾಡಿಸಿದ್ವಿ. ಮುಖ್ಯವಾಗಿ ಈ ಕುಖ್ಯಾತ ರೌಡಿಗಳು ರೀಸೆಂಟಾಗಿ ಜೈಲಿಂದ ಬಂದಿರುವವರು ಕುನಿಗಲ್ ಗಿರಿ, ಆ, ಮೋದೂರು ವಿಲೇಜಲ್ಲಿ ಅಂಥವ್ರನ್ನು ನಾವು ಗಡಿಪಾರ್ ಮಾಡಿಸಿದ್ವಿ. ಆ ವಿಲೇಜಸ್ನು ಎಲ್ಲೆಲ್ಲಿ ರೌಡೀಸ್ ಇದ್ದಾರೆ ಅವ್ರನ್ನು ನಾವು ವಲ್ನರಬಲ್ ಆಗಿ ಡಿಕ್ಲೇರ್ ಮಾಡಿ ಅಲ್ಲಿರುವ ಈ ಇಂಟಿಮಿಡೇಟರ್ಸ್ನು ನಾವು ಎಕ್ಸ್ಟೆಂಡ್ ಮಾಡುವಂಥ ಕೆಲಸ ಮಾಡಿದ್ವಿ. ಜೊತೆಗೆ ಬೌಂಡ್ ಡೌನ್ ಕೆಲಸನೂ ಮಾಡಿದ್ದೀವಿ. ಸಾರ್ವಜನಿಕರು ಯಾರು ಇತ್ತೀಚೆಗೆ ಕ್ರಿಮಿನಲ್ ಆಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗಿರೋರು, ಕೇಸಸ್ ಆಗಿರೋರು, ಮತ್ತು ಈ ಹಳೆ ರೌಡಿ ಶೀಟರ್ಸು, ಈ ಆಕ್ಟಿವ್ ರೌಡಿ ಶೀಟರ್ಸ್ ಎಲ್ಲ ಸೇರಿ ಕಳೆದ ಆ, ನವೆಂಬರ್ ಡಿಸೆಂಬರ್ ತಿಂಗಳಿಂದನೂ ಸ್ಟಾರ್ಟ್ ಮಾಡಿದ್ವಿ. ಒಟ್ಟು ಆ, ಹನ್ನೆರಡು ನೂರು ಟ್ವೆಲ್ ಹಂಡ್ರೆಡ್ ಬೌಂಡ್ ಓವರ್ಸ್ ಮಾಡಿದ್ವಿ. ಸೊ ಅಂಡ್ ಭಾಳ ಸ್ಟ್ರಿಕ್ಟ್ ಆಗಿ ವಿಜಿಲೆಂಟ್ ಆಗಿದ್ದೀವಿ. ಎಲ್ಲ ಕಾನ್ಸ್ಟಿಟ್ಯೂನ್ಸೀಸ್ನಲ್ಲಿ ನಮ್ಮ ಪೊಲೀಸ್ ನೋಡಲ್ ಆಫೀಸರ್ಸ್, ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ನೋಡಲ್ ಆಫೀಸರ್ ಇರ್ತಾರೆ. ಅವರು ಜೊತೆಗೆ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಎಲ್ಲ ಸೇರಿ ಭಾಳ ವಿಜಿಲೆಂಟ್ ಇಟ್ಕೊಂಡು ಆ, ಯಾವುದು ಲಾ ಅಂಡ್ ಆರ್ಡರ್ ಇಶ್ಯೂ ಬರೋದಂಗೆ ಕೆಲಸ ಮಾಡ್ತಾ ಇದ್ದೀವಿ.
Audio Jungle.